So ನಮಸ್ತೆ ಗೆಳೆಯರೇ, ಕ್ರಿಪ್ಟೋ ಎಕ್ಸ್ಚೇಂಜ್ ಒಳಗಡೆ ಟ್ರೇಡ್ ಮಾಡ್ತಿದ್ದೀರಿ, ಬಟ್ ಅದ್ರ ಫೀಚರ್ಸ್ ಬಗ್ಗೆ ಅರ್ಥ ಆಗ್ತಲ್ಲ, ಅಮೌಂಟ್ ಹಂಗೆ ಆಡ್ ಮಾಡೋದು ಸರ್, ಏನ್ ಫೀಸ್ ಇದೆ, ಏನು ಎಂತ ಲೆವರೇಜ್ ಏನು ಯೂಸ್ ಮಾಡ್ಕೋಬೇಕು, ಇವೆಲ್ಲ ಡೀಟೇಲ್ ಆಗಿ ಇವತ್ತೀಗ ಕಲ್ತ್ಕೊಂಡ್ಬಿಡ್ತೀರಿ, ಎಕ್ಸ್ಪರ್ಟ್ ಕೂಡ ಆಗ್ತೀರಿ. Okay, first of all okay, market ಒಳಗಡೆ ನಾನು ಡೆಲ್ಟಾ ಎಕ್ಸ್ಚೇಂಜ್ ಒಳಗಡೆ ಫಸ್ಟ್ ಇದನ್ನ ತೋರಿಸ್ತೀನಿ. ಓಕೆ, ಇಲ್ಲಿ ನೋಡ್ಕೊಳ್ತೀರಿ, this is FIU registered ಇದೆ. ಓಕೆ, FIU registered ಅಂದ್ರೆ ಗವರ್ಮೆಂಟ್ ಆಫ್ ಇಂಡಿಯಾದಿಂದ ರಿಜಿಸ್ಟರ್ಡ್ ಆಗಿರೋದ್ರಿಂದ ಯಾವುದೇ ರೀತಿ ಲಿಗಾಲಿಟಿ ಬಗ್ಗೆ ಪ್ರಾಬ್ಲಮ್ ಇಲ್ಲ. It's legal ನಾವು because registered with FIU, this is Financial Intelligence Unit. ನೀವು ಬೇಕಾದ್ರೆ ಇದ್ರ ಬಗ್ಗೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ವೆಬ್ಸೈಟ್ ಯಾವ್ದಂತ ಚೆಕ್ ಮಾಡ್ಕೊಳ್ಳಿ. ಇದು government of India website. Okay, so number 1, ಇದೊಂದ್ರೊಳಗಡೆ ನಿಮ್ ಡೌಟ್ಸ್ ಕ್ಲೇರಿಫೈ ಆಗಿದೆ. Okay, done. ಈಗ ನಾನು ದುಡ್ಡು ಆಡ್ ಮಾಡ್ಬೇಕು ಸರ್ ಅಂದ್ರೆ ಹೆಂಗೆ? ಫಸ್ಟ್ ಆಫ್ ಆಲ್ ಓಕೆ, ನೀವೇನ್ ಮಾಡ್ತೀರಿ, ಒಂದ್ಸಲ ಅಕೌಂಟ್ ಓಪನ್ ಮಾಡಿದ್ಮೇಲೆ ಬ್ಯಾಂಕ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ತೀರಿ. ಬ್ಯಾಂಕ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಆಕ್ಚುಲಿ ನಾನು ಅಕೌಂಟ್ ಆಡ್ ಮಾಡಿದೀನಿ. ಓಕೆ, ಅಕೌಂಟ್ ಆಡ್ ಮಾಡಿದ್ಮೇಲೆ ನಿಮ್ಗೆ ಏನ್ ಬರುತ್ತೆ, ಮೆಸೇಜ್ ಬರುತ್ತೆ, like this is happened. Okay, and ₹1 ಕೂಡ ನಿಮಗೆ ಅಕೌಂಟ್ ನಲ್ಲಿ ಜಮಾ ಆಗುತ್ತೆ. ಓಕೆ, ಸೊ ಅಮೌಂಟ್ ಈ ರೀತಿ ಆಯ್ತು. ಸೊ ನೆಕ್ಸ್ಟ್ ಆಡ್ ಫಂಡ್ಸ್ ಅಂತಿದೆ. So just click add funds ಅಂತ ಕ್ಲಿಕ್ ಮಾಡ್ಕೊಡ್ರಿ. ಸೊ ನಿಮ್ಮ ಹೆಸರ ಮೇಲೆ ಆಲ್ರೆಡಿ ಓಕೆ ಏನಾಗಿರುತ್ತಪ್ಪ ಅಂದ್ರೆ ಒಂದು ಯೂಸರ್ ID generate ಆಗಿರುತ್ತೆ. Okay, what kind of user ID generate ಆಗಿರುತ್ತೆ ಅದನ್ನ ಅಬ್ಸರ್ವೇಷನ್ ಮಾಡ್ತೀರಿ. So look here, bank transfer ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಏನ್ ಕಾಣುತ್ತೆ, ಲುಕ್ here, ನಿಮಗೋಸ್ಕರ ನಿಮ್ಮ ಅಕೌಂಟ್ ನಂಬರ್ ಒಂದು ಆಟೋಮೆಟಿಕ್ಲಿ ಕ್ರಿಯೇಟ್ ಆಗಿರುತ್ತೆ. And this one Equitas bank ಜೊತೆ ಆಟೋಮೆಟಿಕ್ಲಿ ಒಂದು ನಿಮ್ಗೆ ಏನಾಗಿರುತ್ತೆ ಅಂದ್ರೆ ಒಂದು ಕರೆಂಟ್ ಅಕೌಂಟ್ ಓಪನ್ ಆಗಿರ್ತದೆ. ಇನ್ ಕೇಸ್ ಈ ಅಕೌಂಟ್ಗೆ ಏನಾದ್ರು ದುಡ್ಡು ಹಾಕಿದ್ರೆ, ರಿಪೀಟ್ here, in case ಈ ಅಕೌಂಟ್ ನಂಬರ್ ಮತ್ತೆ ಏನು IFSC code ಆಗಿದೆಲ್ಲ ಆಟೋಮೆಟಿಕ್ಲಿ ನಿಮಗೆ ಒನ್ಸ್ ನೀವು ಈ ಅಕೌಂಟ್ ಮಾಡ್ತಿರಲ್ಲ, ಅಕೌಂಟ್ ಓಪನ್ ಮಾಡಿದ ತಕ್ಷಣನೇ ನಿಮ್ಗೊಂದು ಲೈಕ್ ಬ್ಯಾಂಕ್ ಅಕೌಂಟ್ ನಂಬರ್ ಕೂಡ ಆಟೋಮೆಟಿಕ್ಲಿ ಇಕ್ವಿಟಾಸ್ ಬ್ಯಾಂಕ್ ಜೊತೆ ಆಟೋಮೆಟಿಕ್ಲಿ ಕ್ರಿಯೇಟ್ ಆಗಿರ್ತದೆ. ನೀವು ಈ ಯೂಸರ್ ID ಸಾರಿ ಈ ಅಕೌಂಟ್ ನಂಬರ್ ಮತ್ತೆ IFSC code ನ ಯೂಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನೀವು IMPS ಮಾಡ್ಕೋಬೇಕು. ರಿಪೀಟ್ here, ಇದಕ್ಕೆ ನೀವು IMPS ಮಾಡ್ಕೊಂಡ್ರೆ ಆಟೋಮೆಟಿಕ್ಲಿ ಇಲ್ಲಿ ನಿಮಗೆ ನಿಮ್ಮ ಅಮೌಂಟ್ ಅಲ್ಲಿ ಕಾಣ್ತಾ ಇದೆ, 75 ರೂಪಾಯಿ ಕಾಣ್ತಾ ಇದೆ. ಈಗ ನಾನು ಆಡ್ ಮಾಡ್ತೀನಿ, ಈಗ ನಿಮ್ಮ ಮುಂದೆನೆ ಹೆಂಗ್ ಕಾಣುತ್ತೆ ಅಲ್ಲಿ ನೋಡ್ಕೊಳ್ಳಿ. ಒಂದ್ಸಲ ನಿಮ್ಮ ನೆಟ್ ಬ್ಯಾಂಕಿಂಗ್ ಒಳಗೆ ಲಾಗಿನ್ ಆದ್ಮೇಲೆ ಪೇಮೆಂಟ್ ಟ್ರಾನ್ಸ್ಫರ್ ಒಳಗಡೆ ನಾನು ಏನ್ ಮಾಡ್ತೇನೆ, IMPS fund transfer ಅಂತಿದೆ. ಇದ್ರೊಳಗಡೆ ನಾನೇನ್ ಮಾಡ್ತೀನಿ ಯೂಶಲಿ, ಓಕೆ, ನನಗೆ ಕಳ್ಸೋದ ಅಮೌಂಟ್ನ. So what I do simple, okay, ನಾನು ಯೂಸ್ ಮಾಡೋದೇನಪ್ಪ, okay, person to person selection ಮಾಡಿದ್ಮೇಲೆ ನನಗಿರೋದು ಇಲ್ಲಿ ಒಂದು 3-4 ಪಾಯಿಂಟ್ ಇದೆ. ಸೊ ನಾನೇನ್ ಮಾಡ್ತೀನಪ್ಪ, ಯಾವ ಅಕೌಂಟಿಗೆ ಕಳಿಸ್ಬೇಕಾಗಿದೆ, this is Ishwar Sankeshwar ಅಂತ ಹಾಕೊಂಡಿದ್ದೀನಲ್ಲ, ಇಕ್ವಿಟಾಸ್ ಸ್ಮಾಲ್ ಫೈನಾನ್ಸ್ ಅಂತ ಕ್ಲಿಕ್ ಮಾಡ್ಕೋತೀನಿ. This is a number, ಇದೇ ಸೇಮ್ ನಂಬರ್ ನಮ್ದು ಎಲ್ಲಿತ್ತು. ಸೊ ಇದನ್ನ ನಾವು ಚೆಕ್ ಮಾಡೋಣ. ಓಕೆ, ಈ ಸಿ ನೋಡ್ಕೊಳ್ತೀರಿ, ಬ್ಯಾಂಕ್ ಟ್ರಾನ್ಸ್ಫರ್ ಅಂತಿದೆಲ್ಲ, ಇದೇ same number 4719 and CMS. Okay, correct ಆಗಿದೆ. ಸೊ ಇದನ್ನು ಸೆಲೆಕ್ಟ್ ಮಾಡಿಕೊಂಡಿದ್ದೀನಿ. ಅಂಡ್ ಸೆಲೆಕ್ಟ್ ಮಾಡ್ಕೊಂಡು ಏನು ಮಾಡ್ತೀನಿ, ಸಿಂಪ್ಲಿ ಒಂದು 5,000 ಅಮೌಂಟ್ನ ಇದಕ್ಕೆ ಹಾಕ್ತೀನಿ ನಾನು. Okay, ಅಲ್ಲಿ ಪುಟ್ 5,000 rupees. Okay, purpose ಏನಾಗ್ತೀನಿ ಅಂದರೆ, ಓಕೆ, ಲೈಕ್ ಅದರ್ಸ್ ಅಥವಾ ಇದನ್ನ ಹಾಕೋಣ for understanding for okay crypto, okay account ಅಂತ ಹಾಕೋಣ. ಓಕೆ, ಕ್ರಿಪ್ಟೋ ಅಕೌಂಟ್ ಅಂತ ಹಾಕ್ತೀನಿ. ಓಕೆ, ಸಿಂಪ್ಲಿ ಹಾಕಿದೆ, ನೋಡ್ಕೊಳ್ತೀರಿ. ನಾನೇನು ಸೆಲೆಕ್ಟ್ ಮಾಡಿದೆ ನನ್ನ ಅಕೌಂಟಿಂದ, okay, this one Equitas Small Finance ಅಂತ ಇದೆಲ್ಲ, ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಲಿಕ್ಕಿದ್ದೀನಿ ಒಂದು 5,000 ರೂಪಾಯಿ. ಓಕೆ, ಪೇ ನಾವ್ ಅಂತ ಹಾಕ್ತೀನಿ. Submit this one. Okay, yes, accept ಮಾಡೋಣ ಇದನ್ನ. Accept, accept, submit. Okay, confirm ಮಾಡೋಣ. ಓಕೆ, ಈ ಅಕೌಂಟಿಗೆ ಹೋಗ್ತಾ ಇದೆ. Confirm it. Okay, password ಅದು ಹಾಕೋಣ. So put here password. Okay, high security password. So once confirm, so ನೋಡ್ಕೊಳ್ರಿ, ಇಲ್ಲಿ ಅಮೌಂಟ್ ನಾನು ಕಳಿಸಿದೆ. ಓಕೆ, ಆಗಲೇ 75 ರೂಪಾಯಿ ಇತ್ತಲ್ಲ, ಸೊ ಕಳಿಸಿದೀನಿ. ಸಡನ್ಲಿ ನನಗೆ ಇಲ್ಲಿ ಅಮೌಂಟ್ ಕಾಣ್ತಾ ಇದೆ. ಲುಕ್ here, suddenly ಬಂತ ಇಲ್ಲಿ ಒಂದು 5,000 ಬಂತು, ಕರೆಕ್ಟಾ? Okay, this is how you can get. 5,000 ಬಂತು ನೋಡ್ಕೊಳ್ರಿ. Yes, done. Okay, 5,000 ಬಂತು. ಓಕೆ, ಈ ರೀತಿ ಅಮೌಂಟ್ನ ಕಳಿಸ್ಕೊಳ್ತೀರಿ. That is, you should know how the money can be transferred from here. So first of all, first bank ಡೀಟೇಲ್ಸ್ನ ಇಲ್ಲಿ ಆ್ಯಡ್ ಮಾಡೋದಿರ್ತದೆ. ಆಮೇಲೆ ಆ್ಯಡ್ ಫಂಡ್ಸ್ ಒಳಗಡೆ ನೀವು ಈ ರೀತಿ ಲೈಕ್ IMPS transfer ಮೂಲಕ ಅಕೌಂಟ್ಗೆ ಅಮೌಂಟ್ ಹಾಕ್ಬೋದು. ಈವನ್ NEFT ಕೂಡ ಯೂಸ್ ಮಾಡ್ಕೋಬಹುದು. You have NEFT option also, but ನಾನೀಗ ಯೂಸ್ ಮಾಡಿರೋದು IMPS through easy money transfer. Quickly 2 second ಒಳಗಡೆ ಅಮೌಂಟ್ ಆ್ಯಡ್ ಆಯಿತು. ಈವನ್ ನೀವು ವಿಡ್ರಾ ಮಾಡಬೇಕಾದ್ರೂ ಕೂಡ, ಈವನ್ ವಿಡ್ರಾ ಮಾಡಬೇಕಾದ್ರೆ ಸಿಂಪಲ್ ಇರ್ತದೆ. ಮಿನಿಮಮ್ 500 ಇದನ್ನ ಹಾಕೊಂಡು ಇಲ್ಲಿ ಸಡನ್ಲಿ ಹಾಕಿದ್ರೆ ಇನ್ಸ್ಟಂಟ್ಲಿ 1 ಅವರ್ ಒಳಗಡೆ ನಿಮ್ಮ ಅಮೌಂಟ್ ನಿಮಗೆ ಜಮಾ ಕೂಡ ಆಗ್ತದೆ. This is a simple system what should understand. ಇದರೊಳಗಡೆ ಪೊಸಿಷನ್ಸ್ ನೋಡ್ಕೋಬಹುದು, ಸಬ್ ಅಕೌಂಟ್ಸ್ ಕ್ರಿಯೇಟ್ ಮಾಡ್ಕೋಬಹುದು, add funds, withdraw, trading bot, because AI ಕೂಡ ನೀವು ಮಾಡ್ಬೋದು. API transaction like trading ಮಾಡೋರಿದ್ರೆ okay, API ಕೀಗಳು ಇಲ್ಲಿ ಸಿಗುತ್ತೆ, you can use it. ನಾವು we come to the main feature, like future ಒಳಗಡೆ ಟ್ರೇಡ್ ಮಾಡ್ತೀರಾ, ಇದ್ರೊಳಗೆ ಸೆಲ್ ಮಾಡಿ ಟ್ರೇಡ್ ಮಾಡ್ತೀರಾ ಅನ್ನೋದಕ್ಕೆ. ಸೊ ಲುಕ್ here, ಇಲ್ಲೆಲ್ಲ ಪೊಸಿಷನ್ಸ್ ಕಾಣುತ್ತೆ ನಿಮ್ದು. ಯಾವ್ದಾದ್ರು ಓಪನ್ ಇದ್ರೆ open orders, stop orders, fills, order history ಇಲ್ಲಿ ಕಾಣುತ್ತೆ. ಓಕೆ, ಎನಿವೆ ಲುಕ್ here, ನಾನೇನ್ ಮಾಡ್ತೀನಿ ಈಗ ಲಾಜಿಕಲಿ ಚೆಕ್ಔಟ್ ಮಾಡ್ತೀನಿ ಮಾರ್ಕೆಟ್ ಏನಾಗ್ತಾ ಇದೆ, ಆರ್ಡರ್ ಹೆಂಗ್ ಪಂಚ್ ಮಾಡ್ತೀರಿ ಅಂತ ಕೂಡ ಲಾಜಿಕಲ್ ಥಿಂಕ್ ಮಾಡೋಣ. ಸೊ ಮಾರ್ಕೆಟ್ ನಲ್ಲಿ ಇದೊಂದು ಲೆವೆಲ್ ಮೇಜರ್ ರಿಜೆಕ್ಷನ್ ಇದೆ, ಇನ್ ಕೇಸ್ ಸೆಲ್ ಆರ್ಡರ್ ತಗೊಂಡೆ ಅಂತ ಲಾಜಿಕಲ್ ಥಿಂಕ್ ಮಾಡೋಣ. What I will do, options ನಲ್ಲಿ ನಾನು ಟ್ರೇಡ್ ತಗೋಬಹುದಾ? Why not? So simply ಏನ್ ಮಾಡ್ತೀನಿ, ಮೇಲ್ಗಡೆ ಓಕೆ ಆಪ್ಷನ್ಸ್ ಕ್ಲಿಕ್ ಮಾಡಿದೀನಿ. ಆಪ್ಷನ್ಸ್ ಕ್ಲಿಕ್ ಮಾಡಿದ್ಮೇಲೆ ನನಗೆ ಈಗ ಡೇಟಾ ಎಲ್ಲೆಲ್ಲಿ ಬರ್ತಾ ಇದೆ, look here. So quickly adjust ಮಾಡ್ಕೋತೀನಿ ಎಲ್ಲ. ಓಕೆ, ಎಲ್ಲ ಡೇಟಾಗಳು ಬಂದ್ವು. ಓಕೆ, ಸೊ ನಾನೇನು ಮಾಡ್ತೀನಿ, ಮೇಲ್ಗಡೆ ಇರುವ 85,000 ಲೆವೆಲ್ ಅಥವಾ 85,800 ಲೆವೆಲ್, 98 ಚಿಲ್ಲರೆ ಇದಲ್ಲ, ಇದನ್ನ ಏನ್ ಮಾಡ್ತೀನಿ, ಸೆಲ್ ಮಾಡ್ತೀನಿ. ಲಿಮಿಟ್ ಆರ್ಡರ್ನ ಕ್ಲಿಕ್ ಮಾಡ್ತೀನಿ. See limit, not a market, here limit. So ಯಾವ ಪ್ರೈಸ್ಗೆ ನಾನು ಸೆಲ್ ಮಾಡ್ಲಿಕ್ಕಿದ್ದೀನಿ, $90 ನಾನು ಸೆಲ್ ಮಾಡುವಂತ ವಿಚಾರ ಮಾಡ್ಲಿಕ್ಕತ್ತೀನಿ. ಓಕೆ, ನನಗೀಗ 25, okay, percentage of my money ಅಂದ್ರೆ 17 ಲಾಟ್ ಬರುತ್ತೆ. ಓಕೆ, 50% ಅಂದ್ರೆ ನನಗೆ ಒಂದು 34 ಲಾಟ್ ಬರುತ್ತೆ. ಅಂಡ್ 100 ಟೈಮ್ಸ್ ಲಿವರೇಜ್ ಯೂಸ್ ಮಾಡ್ಕೋತಿದ್ದೇನೆ. So as of now for a learning purpose ನಾನು ಏನು ಮಾಡ್ತೀನಿ, ಇಲ್ಲಿ ಓನ್ಲಿ 34 ಲಾಟ್ನ ಸೆಲ್ ಮಾಡ್ತೀನಿ. ಸೆಲ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಲುಕ್ here, ನಿಮ್ಗೆಲ್ಲ ಡೇಟಾ ಬರುತ್ತೆ. So look here, so This much, like 34 lots BTC. Okay, ಇಷ್ಟು ಮಾರ್ಜಿನ್ ನಿಮ್ಗೆ ಯೂಸ್ ಆಗ್ತಾ ಇದೆ 100 ಟೈಮ್ ಲಿವರೇಜ್ ಯೂಸ್ ಮಾಡೋದಕ್ಕೋಸ್ಕರ. ಆಮೇಲೆ $3 ಇನ್ಫ್ಲೋ ಬರುತ್ತೆ. ಅಂದ್ರೆ ಇನ್ ಕೇಸ್ ಪ್ರಾಫಿಟ್ ಆದ ಇಷ್ಟು. ಇನ್ ಕೇಸ್ ಲಿಕ್ವಿಡೇಷನ್ ಅಂದ್ರೆ my mistake, in case ಯಾರು ನೀವು ಏನಾದ್ರು ದುಡ್ಡನ್ನ ತೆಗಿಯಲಿಲ್ಲ ಅಂತ ಎಕ್ಸಾಂಪಲ್, ಓಕೆ, ನೀವು ಸ್ಟಾಪ್ ಲಾಸ್ ಇಡ್ಲಿಲ್ಲ ಅಥವಾ ತೆಗಿಲಿಲ್ಲ ಅಂದ್ರೆ ಈ $90 ನೀವೇನು ಸೆಲ್ ಮಾಡ್ತಿದ್ರಲ್ಲ, $513 ಹೋದ್ರೆ ಆಟೋಮೆಟಿಕ್ ತಾನೇ ಲಿಕ್ವಿಡ್ ಆಗುತ್ತೆ. Because ಈ $28 ಏನಾದ್ರು ಸರ್ ಲಿವರೇಜ್ ತಗೊಂಡಿರ್ತಾರೆ 100%. ಓಕೆ, ಅದು ಆಟೋಮೆಟಿಕ್ಲಿ ಲಿಕ್ವಿಡ್ ಆಗೋಗುತ್ತೆ. So this is what. And fees ಎಷ್ಟು ಚಾರ್ಜ್ ಮಾಡ್ತಾ ಇದ್ದಾರೆ? 0.30. So out of $3 ನಿಮಗೆ net to net $2.7 ನಿಮಗೆ ಕ್ರಿಯೇಟ್ ಲೈಕ್ ಜಮಾ ಆಗುತ್ತೆ ನಿಮಗೆ, ರೈಟ್? ಓಕೆ, ಅಂದ್ರೆ ಡಿಪಾಸಿಟ್ ನಿಮ್ಗೆ ಆಗುತ್ತೆ in case if you make a profit here. So ಈ ರೀತಿ ಸಿಸ್ಟಮ್ ಇರುತ್ತೆ. You can click a place order. So place order click ಮಾಡ್ತೀರಿ. Yes, here place order click ಮಾಡಿದ್ಮೇಲೆ ನನ್ನ ಆರ್ಡರ್ ಇಲ್ಲಿ ಬಂದಿದೆ, ನೋಡ್ಕೊಳ್ತೀರಿ. That is this one. Yeah, 30 profit lot ಕಾಣ್ತಾ ಇದೆ ಅನ್ಕೋತೀನಿ. ಓಕೆ, ಒಂದ್ಸಲ ನಿಮ್ಗೆ ಇನ್ನೂ ಆರ್ಡರ್ ಎಕ್ಸಿಕ್ಯೂಟ್ ಆಗಿಲ್ಲ. ಎಕ್ಸಿಕ್ಯೂಟ್ ಇಲ್ಲ ಅಂದ್ರೆ ಓಪನ್ ಆರ್ಡರ್ಸ್ ಅಲ್ಲಿ ಇರುತ್ತೆ, ನೋಡ್ಕೊಳ್ತೀರಿ. ಎಸ್, it's open order ಇಲ್ಲಿದೆ. ಓಕೆ, ಇನ್ ಕೇಸ್ ನೀವು ಮಾಡಿಫಿಕೇಶನ್ ಮಾಡಿದ್ರೆ definitely it will be added here. Okay, as of ನಾವು ಏನ್ ಮಾಡ್ತೀನಿ, ಈಗ ತೆಗೆದಾಕ್ತೀನಿ. ಓಕೆ, ನಾನು ಈಗ ಕೆಲವೊಂದು ಫ್ಯೂಚರ್ ಒಳಗಡೆ ಪೊಸಿಷನ್ ತೊಗೊಳ್ಳಿ. ಓಕೆ, ನಾವು it is executed, ನೋಡ್ಕೊಳ್ತೀರಿ. Execute ಆಗಿದೆ. ನಾನು ಸ್ಟಾಪ್ ಲಾಸ್ ಟಾರ್ಗೆಟ್ ಕೂಡ ಇಡಬೇಕು ರೀ. ಸಿ this one TPSL ಅಂತಿದೆ. ಇದರೊಳಗಡೆ ಸ್ಪೆಷಲಿ ಇದು ಆಪ್ಷನ್ಸ್ ಇರೋದ್ರಿಂದ you can put a stop loss according to limit order. So ಇಲ್ಲಿ ಟಾರ್ಗೆಟ್ ನಾವು ಒಂದನ್ನು ಟಾರ್ಗೆಟ್ ಮಾಡೋಣ ಅಥವಾ ಓಕೆ 1.5 ಮಾಡೋಣ. Okay, whichever may be. Okay, stop loss ಕೂಡ ಇಲ್ಲಿ ಟ್ರೈ ಮಾಡೋಣ. 90 ಇದೆ ಅಂದ್ರೆ ಲಾಜಿಕಲ್ ಥಿಂಕ್ ಮಾಡೋಣ, 150 ಇಡೋಣ. ಓಕೆ, 150 ನಿಮ್ಮ ಸ್ಟಾಪ್ ಲಾಸ್. ಓಕೆ, ಸೊ 150 ಸ್ಟಾಪ್ ಲಾಸ್ ಇಡ್ತೀರಿ. ಈ ರೀತಿ ಕನ್ಫರ್ಮ್ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ತೀರಿ. ಡನ್ನ, ಕೆಲಸ ಆಯ್ತಾ? ಓಕೆ, ಬೇಕಾದ್ರೆ ಇದೇ ಸ್ಕ್ರೀನ್ ನ ಕ್ಲಿಕ್ ಮಾಡಿ ನೋಡ್ಕೊಳ್ತೀರಿ. ಇದ್ರನ್ನ ಚಾರ್ಟ್ ಕೂಡ ನೋಡ್ಕೋಬಹುದು. ಲುಕ್ here chart. Chart ಅಲ್ಲಿ ನೋಡಿದ್ರೆ ನಿಮ್ಗೆ ಈಸಿಲಿ ಇನ್ನೂ ಕಾಣ್ತದೆ. ಲುಕ್ here, ಏನ್ ಕಾಣ್ತದೆ ಸರ್? ನಾನು ಎಂಟ್ರಿ ಇಟ್ಕೊಂಡಿದ್ದೀನಿ, ಸ್ಟಾಪ್ ಲಾಸ್ ಇಟ್ಕೊಂಡಿದ್ದೀನಿ. ಮಾರ್ಕೆಟ್ ಕೆಳಗಡೆ ಹೋದ್ರೆ ನನ್ನ ಲಾಭ. ರಿಪೀಟ್ here, ಕೆಳಗಡೆ ಹೋದ್ರೆ ಲಾಭ. ಇನ್ ಕೇಸ್ ನಾವು ಸ್ಟಾಪ್ ಲಾಸ್ ಚೇಂಜ್ ಮಾಡ್ಬೇಕು, ಸಿಂಪಲ್ ಏನ್ ಮಾಡ್ಲದಿಲ್ಲ ಸರ್, ಇದು ಎಬಸ್ಬೋದು. ಓಕೆ, ನೋಡ್ಕೊಳ್ರಿ, ಏಳಿದೆ ಮೇಲ್ಗಡೆ ಹೋಯ್ತು, ನಾನು ಇಳಿಸ್ಬೋದು, ನೋಡ್ಕೊಳ್ರಿ. ಮಾತ್ರ ಕರೆಂಟ್ಲಿ ಅಂಡ್ ಕಂಪ್ಲೀಟ್ಲಿ ಆಯ್ತು. ಟಾರ್ಗೆಟ್ ನಾನು ಒಂದ್ ಇಟ್ಕೊಂಡಿದ್ದೇನೆ. ಲುಕ್ here, around ಒಂದರ ಹತ್ರ ಇಟ್ಕೊಂಡಿದ್ದೀನಿ. ಇದನ್ನ ಎಳೆದು ಎರಡೂವರೆನೂ ಇಟ್ಕೋಬಹುದು. Let see. So ಈ ರೀತಿ ಡ್ರ್ಯಾಗ್ ಅಂಡ್ ಕೆಲಸ ಇರುತ್ತೆ, ಬಹಳ ದೊಡ್ಡದು ಕೆಲಸ ಇರಲ್ಲ, ಡ್ರ್ಯಾಗ್ ಅಂಡ್ ಡ್ರಾಪ್ ತರ ಕೆಲಸ ಇರುತ್ತೆ. ಸೊ ಆಸ್ ಆಫ್ ನಾವು 150 ಇಟ್ಕೊಳ್ಳೋಣ. Okay, for understanding purpose. See, ಈ ರೀತಿ ಡ್ರ್ಯಾಗ್ ಅಂಡ್ ಡ್ರಾಪಿಂಗ್ ಕೆಲಸ ಅಷ್ಟೇ, ದೊಡ್ಡ ವಿಷಯ ಇಲ್ಲ ಇದ್ರೊಳಗಡೆ. ಸ್ಟಾಪ್ ಲಾಸ್ ಇಡೋದು, ಟಾರ್ಗೆಟ್ ಇಡೋದು, everything is very neat and fine here. So look here, future market ನೋಡೋಣ ವಾಪಸ್. ಓಕೆ, ಇಲ್ಲೊಂದಿಷ್ಟು ಫೀಸ್ ಸ್ಟ್ರಕ್ಚರ್ಗಳಿದೆ. ಸೊ ಲುಕ್ here, ಫೀಸ್ಗಳು 0.02 ಮೇಕರ್ ಅಂದ್ರೆ ಏನು, ಲಿಮಿಟ್ ಆರ್ಡರ್ ಇರೋರಿಗೆ ಇಷ್ಟೊಂದು ಚಾರ್ಜ್ ಇರುತ್ತೆ. ಅಂಡ್ ಟೇಕರ್ ಅಂದ್ರೆ ನೀವು ಮಾರ್ಕೆಟ್ ಆರ್ಡರ್ ಪಂಚ್ ಮಾಡ್ತಿರಲ್ಲ ಅವ್ರಿಗೆ 0.05% ಇದೆ.
I repeat here, market order punch ಮಾಡೋರಿಗೆ ಟೇಕರ್ 0.05 ಪಂಚ್ ಇರ್ತದೆ, ವೆರಸ್ ಮೇಕರ್ಗೆ 0.02% ಚಾರ್ಜಸ್ ಇರ್ತದೆ. ಅಂಡ್ ಇದನ್ನ ಬಿಟ್ಟರೆ ಪ್ಲಸ್ ಹಾರ್ಡ್ಲಿ ಒಂದು 18% GST ಇದೆ. ಅದನ್ನೇ ನಮ್ಮ ಇಂಡಿಯನ್ ಮಾರ್ಕೆಟ್ ಕಂಪೇರ್ ಮಾಡ್ಕೊಂಡ್ರೆ ನಾವು ವಿಚಿತ್ರ ಆಗುತ್ತೆ. ಏನಪ್ಪಾ ಅಂದ್ರೆ ಹೆವಿ ಸೆಬಿ ಚಾರ್ಜಸ್, ಆ ಚಾರ್ಜಸ್, 108 ಚಾರ್ಜ್ ಕೊಡೋದು, ಇಲ್ಲಿ ಕೊಡೋದು ಇಷ್ಟೇ. ಬಟ್ ಆದ್ರೂ ಕೂಡ ಬ್ರೋಕರೇಜ್ ಜಾಸ್ತಿ ಜಾಸ್ತಿ ಅಂತ ನಾವೇ ಅನ್ಕೋತೀವಿ. Not like that. Okay, so ಇಲ್ಲಿ ನೋಡ್ಕೊಂಡಿದ್ರಿ, ಇಲ್ಲ ನೋಡ್ಕೊಂಡಿದ್ರಿ. ಅಂಡ್ ಇಂಪಾರ್ಟೆಂಟ್ ಇಲ್ಲಿ ಮೇನ್ ಅಕೌಂಟ್ ಮಾರ್ಜಿನ್ ಏನಿದೆ ಸರ್, ನಾನು ಐಸೋಲೇಟೆಡ್ ಮಾರ್ಜಿನ್ ಮೋಡ್ ಇಟ್ಕೊಂಡಿದ್ದೀನಿ. ಓಕೆ, ಇಲ್ಲಿ ಲಿವರೇಜ್ ಸಿಸ್ಟಮ್ ಇದೆ, ನೋಡ್ಕೊಳ್ತೀರಿ. ಯಾವ್ದಾದ್ರು ಟ್ರೇಡ್ ಮಾಡ್ಬೇಕಂದ್ರೆ ನಾನು ಕೂಡ ನಿಮಗೆ ಕೂಡ ರೆಕಮೆಂಡ್ ಮಾಡೋದು ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್. ಓಕೆ, ನಿಮಗೆ ಲೈಕ್ ಪರ್ಪೆಚುವಲ್ ಲಾಂಗ್ ಇಟ್ಕೊಳ್ಳೋದಿದೆ, ಕೂತ್ಕೊಂಡೇ ಬಿಡೋದಿದೆ ಒಂದು 2 ವರ್ಷ ಅಂದ್ರೆ, why can't you go long in the future? Because ಇದರಿಂದ ಇಫೆಕ್ಟಿವ್ಲಿ ನಾವು 30% taxation, okay, 1% transaction charges ಕೂಡ ಅವಾಯ್ಡ್ ಮಾಡ್ಕೊಳ್ತೀವಿ ಇಫೆಕ್ಟಿವ್ಲಿ, because ನಾವು ಡೆರಿವೇಟಿವ್ ನಲ್ಲಿ ಟ್ರೇಡ್ ಮಾಡ್ತಾ ಇದೀವಿ ಇನ್ ಕೇಸ್ ಕ್ರಿಪ್ಟೋ ಟ್ರೇಡಿಂಗ್ ಅಲ್ಲಾದ್ರೆ. ಸೊ ಇಲ್ಲಿ ನೀವು ಯಾವುದೇ ರೀತಿ ಕ್ಯಾಶ್ ನಲ್ಲಿ ಹೋಲ್ಡ್ ಮಾಡ್ತಾ ಇಲ್ಲ ಅಂದ್ರೆ ನಿಮಗೆ ಈ ಟ್ಯಾಕ್ಸೇಷನ್ ಪ್ರಾಬ್ಲಮ್ ಬರೋದಿಲ್ಲ. ಸೊ ಒನ್ ಟೈಮ್ ಲಿವರೇಜ್ ತಗೊಂಡು ಇದ್ರೊಳಗಡೆ ನೀವು ಹೂಡಿಕೆ ಮಾಡ್ಕೋಬಹುದು ಕ್ರಿಪ್ಟೋ ಮಾರ್ಕೆಟ್ ಒಳಗಡೆ, ನಂಬರ್ 1. ಸೊ ಅದ್ರ ಜೊತೆಗೆ 10 time leverage, 325 in case trading ಮಾಡುವಾಗ ಅಂದ್ರೆ, so you can take even 100 times ವರೆಗೂ. ಇಂಡಿಯನ್ ಮಾರ್ಕೆಟ್ ನಲ್ಲಿ 5 ಟೈಮ್ ಲಿವರೇಜ್ ಮ್ಯಾಕ್ಸಿಮಮ್ ಕೊಡ್ತಾರೆ, ಅದು ಇಂಟ್ರಾಡೇ ಮಾಡಕ್ಕೆ. Let's see. ಅದಕ್ಕೋಸ್ಕರ ನಾನು ಏನ್ ಮಾಡೋದಪ್ಪ ಅಂದ್ರೆ ಇಲ್ಲಿ 50 ಟೈಮ್ ಲಿವರೇಜ್ ವರೆಗೂ ನಾನು ತಗೋಬಹುದು. ಇನ್ ಕೇಸ್ ನಿಮ್ಮ ಹತ್ರ 5,000 ಇದೆ ಅಂದ್ರೆ ಲಾಜಿಕಲಿ 50 ಟೈಮ್ ಗುಣಾಕಾರ ಮಾಡ್ಕೊಂಡ್ರೆ ಎಷ್ಟಾಗ್ಬೋದು? ಲಾಜಿಕಲ್ ಥಿಂಕ್, ಐದೈದ್ಲೆ 25. ಓಕೆ, 25 ಅಂದ್ರೆ ಲಾಜಿಕಲಿ ಓಕೆ 3 0, ಓಕೆ, ಆಮೇಲೆ ಇನ್ನೊಂದು 0, 2.5 ಲಕ್ಷದ ಪೊಸಿಷನ್ ನೀವು ಇಲ್ಲಿ ಕ್ರಿಯೇಟ್ ಮಾಡ್ಕೋಬಹುದು. That is what 50 time leverage is say. 100 time ಅಂದ್ರೆ ನೀವು ಲಾಜಿಕಲಿ 5 ಲ್ಯಾಕ್ ಆಗುತ್ತೆ. ಅಂಡ್ ಲಿಕ್ವಿಡೇಷನ್ ಕೂಡ ಇದ್ರ ಬೇಸಿಸ್ ಮೇಲೆ ಇರುತ್ತೆ. ಓಕೆ, ಇದನ್ನೆಲ್ಲ ತೆಗೆಯೋಣ. ಅಂಡ್ ಇಲ್ಲಿ ಕ್ಯಾಲ್ಕುಲೇಟರ್ ಕೂಡ ಇದೆ. ಓಕೆ, ಕ್ಯಾಲ್ಕುಲೇಟರ್ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ದುಡ್ಡಿದೆ ಅನ್ನೋದ್ ಮೇಲೆ BTC ಆದ್ರೆ 1 ಲಾಟ್ ಆದ್ರೆ ಓಕೆ 0.001 BTC, S 10 lot ಆದ್ರೆ 0.01 BTC, 100 ಆದ್ರೆ 0.1 BTC. Okay, ಅದೇ 1000 ಆದ್ರೆ ಅವಾಗ ಒಂದು ನಿಮ್ ಕಂಪ್ಲೀಟ್ಲಿ BTC ಆಗುತ್ತೆ. ಸೊ ಈಗವಾಗ ನಾನು ಏನಾದ್ರೂ ಎಂಟ್ರಿ ಪ್ರೈಸ್, ಈ ಸದ್ಯದ ಮಾರ್ಕೆಟ್ ಪ್ರೈಸ್ 84,700 ಅದಲ್ಲ, ಅಲ್ಲಿ ಎಂಟ್ರಿ ತಗೊಳ್ತೀನಪ್ಪ ಅಂದ್ರೆ I can put 50 time leverage ಅಂದ್ರೆ ನನಗೆ ಬೇಕಾಗಿರುವ ದುಡ್ಡು ಎಷ್ಟಪ್ಪ ಅಂತ ಅನ್ನೋ ಪಾಯಿಂಟ್ ಕೂಡ ನೀವು ಕ್ರಿಯೇಟ್ ಮಾಡ್ಕೋಬಹುದು, ತಿಳ್ಕೋಬಹುದು. ಅಂಡ್ ಈವನ್ ಲಿಕ್ವಿಡೇಷನ್ ಕೂಡ ನನ್ನ ಹತ್ರ ಇಷ್ಟಿದೆ, ಅದಕ್ಕೋಸ್ಕರ ಲಿಕ್ವಿಡೇಷನ್ ತೋರಿಸ್ತಾ ಇದೆ. ಎಷ್ಟಪ್ಪ ಅಂದ್ರೆ 83,002 ಸಮಥಿಂಗ್ ಸಮಥಿಂಗ್ ಇದ್ದಾಗ ಆಟೋಮೆಟಿಕ್ ಲಿಕ್ವಿಡ್ ಆಗುತ್ತೆ in case I buy it, because ನನ್ನ ಹತ್ರ ಇರೋದೆಷ್ಟು $30 ಇದೆ. $30 ಅಂದ್ರೆ ಲಾಜಿಕಲ್ ಥಿಂಕ್ ಮಾಡ್ಕೊಳ್ಳಿ, ಇಂಟು 80, 2,500. 2,500 ಅಂದ್ರೆ ಇನ್ ಕೇಸ್ ನಿಮ್ದು 80% ಆಫ್ ಅಮೌಂಟ್ ಏನಾದ್ರೂ ಓಕೆ ಲಿಕ್ವಿಡೇಟ್ ಆಯ್ತಪ್ಪ ಅಂದ್ರೆ it is going to be automatically ನಿಮ್ದು ಕ್ಲೋಸ್ ಆಗುತ್ತೆ ಪೊಸಿಷನ್. ಅದಕ್ಕೋಸ್ಕರ ಲಿವರೇಜ್ ನ ಕಮ್ಮಿ ಯೂಸ್ ಮಾಡ್ಕೊಂಡ್ರೆ, ಲೈಕ್ ಈ ಸೀಸನ್ ನಾನೀಗ ಓನ್ಲಿ 25 ಟೈಮ್ ಲಿವರೇಜ್ ಮಾಡ್ಕೊಂಡ್ರೆ ನಾನು ಈಗ ಎಷ್ಟಾಗುತ್ತೆ, ಲಿಕ್ವಿಡೇಷನ್ ದೂರ ಹೋಗ್ತಾ ಇದೆ. ಸೊ ಲಿವರೇಜ್ ಎಷ್ಟು ಜಾಸ್ತಿ ಮಾಡ್ಕೊಳ್ತೀರಿ ಅದ್ರ ಬೇಸಿಸ್ ಮೇಲೆ ಲಿಕ್ವಿಡೇಷನ್ ಹೆಚ್ಚು ಕಡಿಮೆ ಆಗುತ್ತೆ. That's careful.
ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ಪ್ರಾಫಿಟ್ ಅಂಡ್ ಲಾಸ್ ನ ನೀವು ನೋಡ್ಲಿಕ್ಕೆ ಹೋದ್ರೆ, ಎಕ್ಸಾಂಪಲ್ ನಾನೀಗ ಓಕೆ ಇನ್ the beginning 10 lot ಅಲ್ಲಿ ಅಥವಾ 100 ಲಾಟ್ ಅಲ್ಲಿ ಅಥವಾ 500 ಲಾಟ್ ಅಲ್ಲಿ ಟ್ರೇಡ್ ಮಾಡ್ತಿದ್ದೀನಿ ಅಂತ ತಿಳ್ಕೊಳ್ಳಿ. 500 ಲಾಟ್ ಅಂದ್ರೆ 0.5 ಅಥವಾ ಅರ್ಧ BTC, ಅರ್ಧ BTC. So example ನಾನೇನ್ ಮಾಡ್ತೀನಿ, 84,700ಗೆ ಓಕೆ ನಾನೇನ್ ಮಾಡ್ತೀನಿ, ಬೈ ಮಾಡ್ತೀನಿ ಅಂತ ತಿಳ್ಕೊಳ್ಳಿ. ಅಂಡ್ 85,000 ಎಕ್ಸಿಟ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. So how much I can make money sir? 500 lot ತಗೊಂಡಿದ್ದೀನಿ, 300 ಪಾಯಿಂಟ್ ನಾನು ಟಾರ್ಗೆಟ್ ಮಾಡ್ಕೊಳಿತೀನಿ. ಸಿ, 300 ಪಾಯಿಂಟ್ ನಾನು ಪ್ರಾಫಿಟ್ ಮಾಡ್ಕೋತಿದ್ದೇನೆ ಅಂದ್ರೆ ನನಗೆ ಬೇಕಾಗಿರೋ ಮಾರ್ಜಿನ್ 50 ಟೈಮ್ ಲಿವರೇಜ್ ಮಾಡೋದಕ್ಕೋಸ್ಕರ $847 ಬೇಕು. ಓಕೆ, ಪ್ರಾಫಿಟ್ ಎಷ್ಟು ಮಾಡ್ತಿರೋದ್ರಿಂದ $150 ಪ್ರಾಫಿಟ್ ಮಾಡ್ಕೊಳ್ತೀರಿ. That is how the price action. ಈಗ ನೀವು ಇದೇ ಆಂಗಲ್ ಇಂದ ಪ್ರಾಫಿಟ್ ಮಾಡ್ಕೋಬಹುದು. ಎನಿವೇ ಸಿ, 50 ಟೈಮ್ ಲಿವರೇಜ್ ಬದಲು ನೀವು 100 ಟೈಮ್ ಲಿವರೇಜ್ ಮಾಡ್ಕೊಂಡ್ರೆ $423 ಬೇಕು ನಿಮಗೆ ಟ್ರೇಡ್ ಮಾಡ್ಲಿಕ್ಕೆ. ಇದೇ ಸೇಮ್ ಸಿಸ್ಟಮ್. ಇಲ್ಲ ಸರ್, ನನ್ನ ಹತ್ರ ದುಡ್ಡು ಇಲ್ಲ, 5,000 ಮ್ಯಾಕ್ಸಿಮಮ್ ಇದೆ ಅಂದ್ರೆ, I repeat you, 5,000 ರೂಪಾಯಿ ಮ್ಯಾಕ್ಸಿಮಮ್ ಇದ್ರೆ ಕೂಡ ಟ್ರೇಡ್ ಮಾಡ್ಬೋದು ಸರ್. ನಿಮ್ಮ ಹತ್ರ ದುಡ್ಡಿದ್ರೆ. ಲುಕ್ here, 100 lot ಅಲ್ಲಿ ಟ್ರೇಡ್ ಮಾಡಿ, ಎಷ್ಟು ಬೇಕಾಗುತ್ತೆ ನಿಮಗೆ? $84. 80 ಅಂದ್ರೆ ಎಂಟೆಂಟ್ಲೆ 64, 6,400 ಸಾಕಲ್ಲ. ಓಕೆ, ಎಕ್ಸಾಂಪಲ್ ನೋಡ್ಕೊಳ್ಳಿ, 300 ಪಾಯಿಂಟ್ ಹೋಯ್ತು ಅಂದ್ರೆ ನಿಮಗೆ ಮ್ಯಾಕ್ಸಿಮಮ್ ಎಷ್ಟು ದೊಡ್ಡ ಆಗುತ್ತೆ? $30, 35%. ಸೊ 35% $30 ಕಮ್ಮಿ ಆಯ್ತಾ? ಓಕೆ, $84 ನೀವು ಈ ಇನ್ವೆಸ್ಟ್ ಮಾಡಿಬಿಟ್ಟು, ಸೊ 100 ಟೈಮ್ ಲಿವರೇಜ್ ಮಾಡಿದಾಗ, ಇನ್ ಕೇಸ್ 50 ಟೈಮ್ ಲಿವರೇಜ್ ಮಾಡಿದ್ರೆ ಮಾರ್ಜಿನ್ ಜಾಸ್ತಿ ಬೇಕಾಗುತ್ತೆ. ಎಷ್ಟು ನೀವು ಲಿವರೇಜ್ ಕಮ್ಮಿ ಯೂಸ್ ಮಾಡ್ಕೊಳ್ತೀರಿ, ಅಷ್ಟು ಮಾರ್ಜಿನ್ ಜಾಸ್ತಿ ಯೂಸ್ ಆಗುತ್ತೆ. That is what you should understand. Okay, ಇದನ್ನ ಲಾಂಗ್ ಬದಲು ಶಾರ್ಟ್ ಸೈಡ್ ಕೂಡ ನೋಡ್ಕೋಬಹುದು, ಪ್ರಾಫಿಟ್ ಲೈಕ್ ಲಾಂಗ್ ಸೈಡ್ ನೋಡ್ಕೋಬಹುದು. ಕ್ಯಾಲ್ಕುಲೇಟರ್ನ ಯೂಸ್ ಮಾಡ್ಕೊಳ್ಳಿ, ನಿಮ್ಗೆ ಈಸಿಲಿ ಹೆಲ್ಪ್ ಆಗುತ್ತೆ. Look, everything is remote ನಾವು. ಓಕೆ, ನಾವು ವಾಚ್ ಮಾಡೋಣ. ಇಲ್ಲಿ ಪೊಸಿಷನ್ ಅಲ್ಲಿ ನಾವೇನ್ ಮಾಡಿದೀವಿ ಇಲ್ಲಿ ನೋಡ್ಕೊಡ್ರಿ, ಕ್ಲಿಯರ್ಲಿ ನಾನು ಶೋಕಾಸ್ ಮಾಡ್ತಿದ್ದೀನಿ. ಓಕೆ, here ಒಂದು ಡೆಮೋ ಪರ್ಪಸ್ ಒಂದು ಪೊಸಿಷನ್ ತಗೊಂಡಿದ್ವಿ. 34 ಲಾಟ್ ನ BTC cell ಮಾಡಿದೀನಿ. ಓಕೆ, ಎಷ್ಟಕ್ಕೆ? $90ಗೆ. ಇಲ್ಲಿ ಏನ್ ಮಾಡಿದೀನಿ, ಟಾರ್ಗೆಟ್ 2.5 ಪಾಯಿಂಟ್ಗೆ ಇದು ಎಕ್ಸಿಟ್ ಆಗ್ಬೇಕು ಅಂತ ಟಾರ್ಗೆಟ್ ಮಾಡಿದೀನಿ. ಸ್ಟಾಪ್ ಲಾಸ್ 144 ಹಾಕಿದ್ದೀನಿ. Because ನಾನು ಸೆಲ್ ಮಾಡಿದೆ ಅಂದ್ರೆ ಬೈ ಕಡೆ ಸ್ಟಾಪ್ ಲಾಸ್ ಇಟ್ಕೋಬೇಕಾಗುತ್ತೆ. ಓಕೆ, ಮಾರ್ಕೆಟ್ ಪ್ರೈಸ್ ಈಗ ನಡೀತಾ ಇರೋದು ಅರೌಂಡ್ $91 ನಡೀತಾ ಇದೆ. ಇದಕ್ಕಿಂತ ಕೆಳಗಡೆ ಹೋಗ್ತಾ ಇದ್ರೆ ಆಟೋಮೆಟಿಕ್ಲಿ ನನಗೆ ಏನಾಗುತ್ತೆ? ಪ್ರಾಫಿಟ್ ಆಗುತ್ತೆ. Here one more facilities there, auto top up ಅಂತಿದೆ. ಇನ್ ಕೇಸ್ ನಿಮ್ಗೆ ಲಿಕ್ವಿಡೇಷನ್ ಆಗಬಾರದು ಅಂತಂದ್ರೆ ನಿಮ್ಮ ಉಳಿದಿರುವ ಅಮೌಂಟ್ ಇದೆಲ್ಲ ಮಾರ್ಜಿನ್, ಈ ಒಂದು $30 ಉಳಿದಿದೆ. ಓಕೆ, ಇಲ್ಲಿ ಯೂಸ್ ಆಗಿರೋದು ಒಂದು $30 ಆಗಿದೆ. ನಾವು ಇನ್ನೊಂದು $30 ಕೂಡ ಯೂಸ್ ಮಾಡ್ಕೋಬಹುದು ಅಂದ್ರೆ I can auto top ಅಂತ ಕ್ಲಿಕ್ ಅಪ್ ಮಾಡಿದ್ರೆ ಆಟೋಮೆಟಿಕ್ಲಿ ಟಾಪ್ ಅಪ್ ಆಗ್ತದೆ. Yes, if can use in case if you wish to. Okay, and most of time market ನಲ್ಲಿ ಆಟೋ ಟಾಪ್ ಅಪ್ ಯೂಸ್ ಮಾಡ್ಕೊಂಡ್ರೆ ಲಿಕ್ವಿಡೇಷನ್ ಅನ್ನೋ ಒಂದು ಪ್ರಾಬ್ಲಮ್ ಇಂದ ನೀವು ಬಚಾವ್ ಆಗ್ತೀರಿ. This is what is auto top up. Okay, and even P&L analytics ಹೋಗಿ ಚೆಕ್ ಮಾಡ್ಕೋದು, ಇಷ್ಟು ಪ್ರಾಫಿಟ್ ಮಾಡಿರ್ತೀರಿ ಏನು ಅಂತ, ಎವ್ರಿಥಿಂಗ್ here. Okay, ಅದ್ರ ಜೊತೆಗೆ ನೀವು ಆರ್ಡರ್ ಹಿಸ್ಟ್ರಿಗೆ ಬಂದ್ಬಿಟ್ರೆ ನಿಮ್ಮ ಟ್ರೇಡ್ ಎಷ್ಟಾಗಿದೆ, ಎಲ್ಲಿ ಎಂಟ್ರಿ ಆಗಿದೆ, ಸ್ಟಾಪ್ ಲಾಸ್ ಎಲ್ಲಾಗಿದೆ, ಯಾವ ಲೈಕ್ ಟ್ರೇಡ್ಗಳು ಸಕ್ಸಸ್ ಆಗಿದೆ ಅಂಡ್ ಯಾವ ರೀತಿ ಚಾರ್ಜಸ್ ಬಿದ್ದಿದೆ. Look, see this one. ಇದು GST. Okay, ಭಾಳ ಅಂದ್ರೆ ಫೀಸು ಮತ್ತು GST include ಹಾಕಿ ತೋರಿಸಿರ್ತಾರೆ. So this is what you see. Okay, in order history, order history ನೋಡ್ಕೋಬಹುದು. ಅಂಡ್ ಫಿಲ್ಸ್ ಆಗಿದೆಯಾ, ಓಕೆ, ಆರ್ಡರ್ ಸ್ಟಾಪ್ ಆರ್ಡರ್ಸ್ ಎಷ್ಟಿದೆ ಅಂಡ್ ಓಪನ್ ಆರ್ಡರ್ಸ್ ಏನಿದೆ, ಪೊಸಿಷನ್ಸ್ ಏನಿದೆ, ಇಲ್ಲಿ ಪಕ್ಕದಲ್ಲಿ ಕೆಳಗಡೆ ನೋಡ್ಕೊಳ್ತೀರಿ. Calculator, fees and everything you understand. And trailing SL ಕೂಡ ಮೇಂಟೈನ್ ಮಾಡ್ಕೋಬಹುದು. ಅಂಡ್ ಲಿಮಿಟ್ ಆರ್ಡರ್ ಬಗ್ಗೆ ಹೇಳಿದ್ದೀನಿ, ಬೈ ಲಾಂಗ್, ಸೆಲ್ ಲಾಂಗ್, ಇದನ್ನ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ. Because most of time ನಾವು ನೋಡ್ತೀವಿ, ಬೈ ಮಾಡೋಕೆ ಹೋಗಿ ಸೆಲ್ ಹೊಡೆದಿರ್ತೀವಿ, ಸೆಲ್ ಮಾಡೋಕೆ ಬೈ ಮಾಡಿರ್ತೀವಿ. ಇದು most important point of view. Okay, margin ಬಗ್ಗೆ ಕೂಡ ಅರ್ಥ ಆಗಿದೆ, ಲಿವರೇಜ್ ಅರ್ಥ ಆಗಿದೆ, ಅಂಡ್ ಯಾವ ರೀತಿ ದುಡ್ಡು ಕೂಡ ಆಡ್ ಮಾಡೋದಂತ ಕೂಡ ನೋಡಿದಿರಿ ಲೈವ್ ಆಗಿ, ಆಡ್ ಫಂಡ್ಸ್ ಅಂತ ನೋಡಿದಿರಿ. ಅಂಡ್ ಕೆಲವೊಂದು ಆಲ್ಗೋ APIs ಇದೆ ನೋಡ್ಕೊಳ್ತೀರಿ. In case you wish to use API, trading bot ಇದೆ, ಟ್ರೇಡಿಂಗ್ ಡೇಟಾ ಇದೆ, you can use it here. ಆಮೇಲೆ ನೋಡ್ಕೊಳ್ತೀರಿ ಆಪ್ಷನ್ಸ್. ಓಕೆ, ಡ್ಯಾಶ್ ಬೋರ್ಡ್ ಒಳಗಡೆ ನೀವು ಆಪ್ಷನ್ ಚೈನ್ ಒಳಗೆ ಹೋಗಿ ಚೆಕ್ಔಟ್ ಮಾಡ್ಕೋಬಹುದು ಫಾರ್ ಅಂಡರ್ಸ್ಟ್ಯಾಂಡ್ ಅಥವಾ ಟ್ರೇಡಿಂಗ್ ಪರ್ಪಸ್. ಟೇಬಲ್ ಅಂತ ಕ್ಲಿಕ್ ಮಾಡಿದ್ರೆ ಲುಕ್ here, ದಿನ ಎಕ್ಸ್ಪೈರ್ ಇದೆ. ರಿಪೀಟ್ here, ದಿನ ಎಕ್ಸ್ಪೈರ್ 14, 15, 16, 18, 25. ಓಕೆ, ದಿನ ಎಕ್ಸ್ಪೈರ್ ಸಿಗುತ್ತೆ, ಇದನ್ನ ಯೂಸ್ ಮಾಡ್ಕೋಬಹುದು. ಅಂಡ್ ಇನ್ನೊಂದು ಹೊಸ ಫೆಸಿಲಿಟಿ ಏನಪ್ಪಾ ಅಂದ್ರೆ ಡೆಲ್ಟಾ ಎಕ್ಸ್ಚೇಂಜ್ ಒಳಗೆ strategy builder. Okay, strategy builder use ಮಾಡ್ಕೊಂಡ್ಬಿಟ್ಟು ಮಾರ್ಕೆಟ್ ಕೆಳಗಡೆನ ಹೋಗುತ್ತಪ್ಪ. ಸೊ ಅವಾಗ ಏನ್ ಮಾಡ್ಬೋದು ಸರ್? ಸುಮ್ಮನೆ ಕುತ್ಕೊಳ್ಳೋಕ್ಕಾಗತ್ತಾ? What you see sir, market ಕೆಳಗಡೆ ಹೋಗುತ್ತಪ್ಪ ಅಂದ್ರೆ what I can do sir, 84,600 ನ ಪುಟ್ ತಗೋಬಹುದು. ಓಕೆ, 84,000 ನ ಪುಟ್ ಸೆಲ್ ಮಾಡ್ಬೋದು. ಓಕೆ, ಲುಕ್ here, ನಾನು ಇದು ಮಾಡ್ತೀನಿ. ಓಕೆ, ಅಂಡ್ ಯಾ, ಇದನ್ನ ಸೆಲ್ ಮಾಡಿದೀನಿ. ಓಕೆ, ಇದನ್ನ ಬೈ ಮಾಡಿದೀನಿ. ಓಕೆ, ಒಂದು ಅರೌಂಡ್ 100 100 ಲಾಟ್ ಅಂತ ಹಾಕೋಣ. Okay, 100 100 100 100. Okay, so $120 ಬೇಕಾಗುತ್ತೆ ಇದಕ್ಕೆ. ಅನಲೈಸ್ ಪೇ ಆಫ್ ಕ್ರಾಪ್ ನಿಮ್ ಕಾಣುತ್ತೆ. ಲುಕ್ here, ಯಾವ್ದೈತೆ ಸರ್ ಇದು? Bear put spread, right? Why can't you create? Easily ದುಡ್ಡು ಮಾಡ್ಬೋದು, ರೈಟ್? ಮ್ಯಾಕ್ಸಿಮಮ್ ಲಾಸ್ ಎಷ್ಟಿದೆ? $21, Max profit $38. Easy ಇದೆ, 1:2 ರೀತಿ ರಿಸ್ಕ್ ರಿವಾರ್ಡ್ ಇದೆ. Why can't use it? Strategy builder ಕೂಡ ಚೆನ್ನಾಗಿ ಯೂಸ್ ಆಗ್ತಾ ಇದೆ ಒಳಗಡೆ. ಇದು ಒಂದು ಫೆಸಿಲಿಟಿ ಇದೆ, best facility, you can use it in this system. Okay, ಅದ್ರ ಜೊತೆಗೆ ಆಪ್ಷನ್ ಚೈನ್ ಕೂಡ ನೀಟಾಗಿ ಓದ್ಕೊಳ್ಳೋದ್ ಬಗ್ಗೆ ಕೂಡ ವಿಡಿಯೋ ಮಾಡಿದೀನಿ ಕೆಲವೊಂದು, ಆಬ್ವಿಯಸ್ಲಿ ಇನ್ ಲೈವ್ ಅನಾಲಿಸಿಸ್ ಒಳಗಡೆ. ಸೊ ಇವತ್ತು ಏನೇನು ತೋರಿಸಿದ್ನಲ್ಲ ಇದೆಲ್ಲ ಓನ್ಲಿ ಡೆಮೋ ಪರ್ಪಸ್ ಇದೆ. ಓಕೆ, ಡೆಮೋ ಅಂದ್ರೆ ಕೂಡ ಇದ್ರಲ್ಲಿ ಇದು ಅಮೌಂಟ್ ಹಾಕಿರೋದು one of the my account. ಎರಡೆರಡು ಅಕೌಂಟ್ ನ ಮೇಂಟೈನ್ ಮಾಡ್ಕೋತಿದ್ದೀನಿ. ನೀವು ಕೂಡ ಮಾಡ್ಕೋಬಹುದು, ಸಬ್ ಅಕೌಂಟ್ಸ್ ಕ್ರಿಯೇಟ್ ಮಾಡ್ಕೋಬಹುದು, ಒಂದು ನೀವು ಅಥವಾ ನಿಮ್ ಸ್ಪೌಸ್ ಮುಖಾಂತರ. ನಾನಿಲ್ಲಿ ಎರಡು ಮೇಂಟೈನ್ ಮಾಡ್ತಿರೋ ರೀಸನ್ ಏನಪ್ಪಾ ಅಂದ್ರೆ, ಒಂದು okay for the public show ಅಥವಾ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ, ಇನ್ನೊಂದು ನಾನು ಸ್ವಂತಕ್ಕೆ ಟ್ರೇಡ್ ಮಾಡ್ಲಿಕ್ಕೆ. ಓಕೆ, ಇನ್ನೊಂದು ಏನಪ್ಪಾ ಅಂದ್ರೆ ಆಫರ್ಸ್ ಅಂತ ಇರುತ್ತೆ, you can go and check. ಈ ಆಫರ್ಸ್ ಒಳಗಡೆ ಹೋಗಿ ಚೆಕ್ ಮಾಡ್ಕೋಬಹುದು. ಲೈಕ್ ಏನಾದ್ರು ಸ್ಕ್ಯಾಲ್ಪ್ ಟ್ರೇಡಿಂಗ್ ಏನಾದ್ರು ಇದೆಯಾ, ಓಕೆ, ಅದಕ್ಕೆ ಒಂದಿಷ್ಟು ಆಫರ್ಸ್ ಇರುತ್ತೆ, ಲೈಕ್ ಬ್ರೋಕರೇಜ್ ಕಡಿಮೆ ಮಾಡ್ತಾ ಇರ್ತಾರೆ ಸ್ಕ್ಯಾಲ್ಪ್ ಆಫರ್ ಇದ್ರೆ. ಅಂಡ್ ಇದ್ರೊಳಗಡೆ ಸ್ಪೆಷಲಿ ಫ್ಯೂಚರ್ ಒಳಗಡೆ ನೋಡ್ಕೊಳ್ತೀರಿ, ಅಂಡ್ ಮಾರ್ಕೆಟ್ಸ್ ಅಂತ ಕ್ಲಿಕ್ ಮಾಡಿದ್ರೆ will get all those here. ಎಷ್ಟು ಕೊಂಡಿದೆ ನೋಡ್ಕೊಟ್ರಿ, ಮಾರ್ಕೆಟ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ರಿ, you have lot many here.
Okay, ಇವೆಲ್ಲ ಪರ್ಪೆಚುವಲ್ ಲಾಂಗ್ ಅಂತಿದೆ. Look here, they are perpetual long, means you can hold as long as possible. Even leverage ಕೂಡ ಕೊಟ್ಟಿರ್ತಾರೆ. ನಾನು ನಿಮಗೆ ರೆಕಮೆಂಡ್ ಮಾಡೋದು ಮ್ಯಾಕ್ಸಿಮಮ್ 50 ಟೈಮ್ ಲಿವರೇಜ್ ಹೋಗಿ ಸೊ ಅದಕ್ಕಿಂತ ಮೇಲೆ ಬೇಡ ಬೇಡ. Okay, otherwise it will be problem for you only. Okay, next important ಏನಪ್ಪಾ ಅಂದ್ರೆ ಇಲ್ಲಿ ನೋಡ್ರಿ, ಮೆಮೆ ಕಾಯಿನ್ಸ್ ಆಗಲಿ, ಡಿಫೈ ಅಂತಿದೆ, AI ಅಂತಿದೆ. ಓಕೆ, ಅದ್ರ ಬೇಸಿಸ್ ಮೇಲೆ ಇರುವ ಕಾಯಿನ್ಸ್ಗಳಿವೆ, ಅದನ್ನ ನೀವು ಇನ್ವೆಸ್ಟ್ ಮಾಡ್ಲಿಕ್ಕೆ ನೋಡ್ಕೋಬಹುದು. Layer 1, layer 2. Okay, anyway ಇವೆಲ್ಲ ಡೀಟೇಲ್ ಅರ್ಥ ಮಾಡ್ಕೋತೀರಿ ಅಂತ ತಿಳ್ಕೊಳ್ತೀರಿ ಈಸಿಲಿ here. And analytics ಒಳಗಡೆ ನೀವು ಓಪನ್ ಇಂಟ್ರೆಸ್ಟ್ ನ ಚೆಕ್ ಮಾಡ್ಕೋಬಹುದು. ಸಿ ಎಲ್ಲಿ ಜಾಸ್ತಿ ಇದೆ, everything here every time. Okay, and even BTC ಕೂಡ ಚೆಕ್ ಮಾಡ್ಕೋಬಹುದು, ಇಥೀರಿಯಂ ಚೆಕ್ ಮಾಡ್ಬೋದು. It depends on you which one you are want to trade here. So see here, BTC ಇಷ್ಟ ಆಯ್ತು ಸರ್, ಇಥೇರಿಯಂ ಅಲ್ಲಿ ಏನೇನಾಗಿದೆ, so which are the open interest highest ಇದೆ, ಎಲ್ಲಿ ಕಡಿಮೆ ಆಗಿದೆ, ಎಲ್ಲಿ ಕಾಲ್ ಕಡಿಮೆ ಹೆಚ್ಚು ಕಡಿಮೆ ಆಗಿದೆ, ಇದನ್ನ ಈ ಫೆಸಿಲಿಟಿ ಕೂಡ ಈಸಿಲಿ ಚೆಕ್ ಮಾಡ್ತೀರಿ, ಯೂಸ್ ಮಾಡ್ತೀರಿ ಫಾರ್ ಟ್ರೇಡಿಂಗ್ ಪರ್ಪಸ್. ಸೊ ನೋಡ್ಕೊಂಡಿದ್ರೆ ಅನ್ಕೋತೀನಿ. ಇಲ್ಲಿ ಮಾರ್ಕೆಟ್ ಟೆಕ್ನಿಕಲಿ ಎಂಟ್ರಿ ನೋಡೋದು ಸಿಂಪಲ್ ಇರುತ್ತೆ. ಓಕೆ, ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಏನ್ ಮಾಡ್ತಾರೆ ಅಷ್ಟೇ ಇರುತ್ತೆ. ಓನ್ಲಿ ಏನ್ ಸರ್ ವಾಲಟಾಲಿಟಿ ಲೆವೆಲ್ ಇಂಡಿಯನ್ ಮಾರ್ಕೆಟ್ ಅಲ್ಲಿ 15ರ ಹತ್ರ ಹತ್ರ ಇದ್ರೆ ಇಲ್ಲಿ ಒಂದು 50% ಹತ್ರ ಹತ್ರ ಇರುತ್ತೆ. That is only problem. ಅಥವಾ ಹೆಚ್ಚಿನ ವಾಲಟಾಲಿಟಿ ಜಾಸ್ತಿ ದುಡ್ಡು ಕೂಡ ಇಲ್ಲಿ ಕ್ರಿಯೇಟ್ ಮಾಡ್ಕೋಬಹುದು. Look here, market break down ಆಗಿದೆ, ಲೋವರ್ ಆಗಿದೆ, ಸ್ಟಾಪ್ ಲಾಸ್ ಇಟ್ಕೊಳ್ತೀರಿ, ಎಂಟ್ರಿ ತಗೊಳ್ತೀರಿ and target is moving. So ಇದನ್ನ ನಾನು ಆಪ್ಷನ್ ಮುಖಾಂತರ ಯೂಸ್ ಮಾಡಿದ್ದೀನಿ ಅಂಡ್ ನೋಡ್ತಾ ಇದ್ದೀನಿ. Look here in the lot size here. So maximum $3 ಬರುತ್ತೆ. ಅದು ಎಷ್ಟು ಗಂಟೆಗೆ ಬರುತ್ತೆ ಅಂದ್ರೆ ಸಂಜೆ ಬರುತ್ತೆ. This how you see. So for example purpose I taken here. Even future lot ಅಲ್ಲಿ ಕೂಡ ನಾನು ಟ್ರೇಡ್ ತಗೋಬಹುದು. ಇದೇ ರೀತಿ ಪೊಸಿಷನ್, ಸ್ಟಾಪ್ ಲಾಸ್, ಟಾರ್ಗೆಟ್ ಇಡ್ಬೋದು. ಯಾವ ರೀತಿ ಇಟ್ಕೋತೀರಿ ಅಂತ ತಿಳ್ಕೊಂಡಿದ್ದೆ. ದುಡ್ಡು ಆಡ್ ಮಾಡೋದು, ಫೀಚರ್ಸ್ಗಳನ್ನು, ಆಮೇಲೆ ಅಲ್ಗೋ ಸಿಸ್ಟಮ್ನ, ಮಾರ್ಕೆಟ್ನ, ಫ್ಯೂಚರ್ನ, ಲಿವರೇಜ್ನ, ಆಮೇಲೆ ನಿಮಗೆ ಫೀಸ್ ಬಗ್ಗೆ, ಆಮೇಲೆ ಕ್ಯಾಲ್ಕುಲೇಟರ್ ಯೂಸ್ ಮಾಡೋದ್ ಬಗ್ಗೆ ಕೂಡ ಇಲ್ಲಿ ನೀಟಾಗಿ ಅರ್ಥ ಮಾಡಿಸಿದೀರ ಅಂತ ತಿಳ್ಕೊಂಡಿದ್ದೀನಿ. ಡೌಟ್ಸ್ ಇದ್ರೆ ಡೆಫಿನೆಟ್ಲಿ ಅಬೌಟ್ ಡೆಲ್ಟಾ ಎಕ್ಸ್ಚೇಂಜ್ ನೀವು ನಮಗೆ ಕಮೆಂಟ್ ಹಾಕ್ತೀರಿ. ಇದ್ರ ನಮ್ಮ ಮೂಲಕ ಏನಾದ್ರು ಅಕೌಂಟ್ ಓಪನ್ ಮಾಡೋದ್ರಿಂದ ಕ್ರಿಪ್ಟೋ ಗ್ರೂಪ್ಗೆ ಸಪ್ರೇಟ್ ಆಡ್ ಮಾಡ್ಕೋತೀವಿ ಅಂಡ್ ಅದ್ರೊಳಗಡೆ ಸಪ್ರೇಟ್ ಕ್ಲಾಸಸ್ನ ತಗೊಳ್ತಾ ಇದ್ದೀನಿ ಅಂಡ್ ರೆಕಾರ್ಡಿಂಗ್ ವಿಡಿಯೋಸ್ನ ಕೊಡುವಂತ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.